ಈ Raju ಎಂಬಾತ 8 ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದ. ಧರ್ಮಸ್ಥಳ ಗ್ರಾಮದಲ್ಲಿ ಕಸ ಗೂಡಿಸುವ ಅಥವಾ ಶುಚಿತ್ವ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಆತ ಮಾಹಿತಿ ಕೇಂದ್ರದಿಂದ ಏನೆಲ್ಲ ಸಲಹೆ ಸೂಚನೆಗಳು ಬರ್ತಾ ಇತ್ತು, ಆ ಸಲಹೆ ಸೂಚನೆಗಳನ್ನು ಪಾಲನೆ ಮಾಡೋದು ಆತನ ಕರ್ತವ್ಯ ಆಗಿತ್ತು. 8 ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದ. ದೂರುದಾರ ತನಗೆ ಗೊತ್ತು ಅಂತ Raju ತಿಳಿಸಿದ್ದ. ಮಾಹಿತಿ ಕೇಂದ್ರದಿಂದ ಶವದ ಬಗ್ಗೆ ಮಾಹಿತಿ ಬರ್ತಾ ಇತ್ತು. ಆಗ ಪೊಲೀಸರು, ವೈದ್ಯರು ಕೂಡ ಅಲ್ಲಿಗೆ ಬರ್ತಾ ಇದ್ರು. ನಾವು ಶವವನ್ನು ಪೋಸ್ಟ್ ಮಾರ್ಟಮ್ಗೆ ತೆಗೆದುಕೊಂಡು ಹೋಗ್ತಾ ಇದ್ರು. ಬಳಿಕ ಆ ಶವವನ್ನು ಹೂತಾಕುವಂತ ಹೇಳ್ತಾ ಇದ್ರು. ಆಗ ನಾವು ಅದನ್ನು ತೆಗೆದುಕೊಂಡು ಹೋಗಿ ಹೂತಾಕಿದ್ದೇವೆ. ದೂರುದಾರನ ಜೊತೆ ಮತ್ತಿಬ್ಬರಿದ್ರು ಅಂತ ಹೇಳಿ Raju ಮಾಹಿತಿಯನ್ನು ಹಂಚಿಕೊಂಡಿದ್ದಾನೆ. ಅಲ್ಲಿಗೆ ಆತ ಒಪ್ಪಿಕೊಂಡಿರುವ ಮಾಹಿತಿ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಡಲಾಗಿದೆ ಅನ್ನುವ ವಿಚಾರವನ್ನ ಆ Raju ಒಪ್ಕೊಂಡಿದ್ದಾನೆ. ಅಲ್ಲಗಳಿದಿಲ್ಲ ಆತ. ಆದರೆ ಬಂದಿರುವಂಥ ಅನಾಮಿಕ ಶವಗಳು ಅಥವಾ ಅನಾಥ ಶವಗಳನ್ನು ಹೂಳಿಡಬೇಕು ಅಂತ ಹೇಳಿ ಎಲ್ಲಿಂದ ಮಾಹಿತಿ ಬರ್ತಾ ಇತ್ತು ಅಂತ ಹೇಳಿದ್ರೆ, ಧರ್ಮಸ್ಥಳದ ಮಾಹಿತಿ ಕೇಂದ್ರದಿಂದ ನಮಗೆ ಮಾಹಿತಿ ಬರ್ತಾ ಇತ್ತು. ಆ ಮಾಹಿತಿಯನ್ನು ಆಧರಿಸಿ ನಾವು ಕೆಲಸವನ್ನು ಮಾಡ್ತಾ ಇದ್ವಿ ಅಂತ ಹೇಳಿ Raju ಹಂಚಿಕೊಂಡಿದ್ದಾನೆ. ಆದರೆ ಆತ ಇನ್ನೊಂದು ಅಂಶವನ್ನು ಸ್ಪಷ್ಟವಾಗಿ ಹೇಳಿದ್ದಾನೆ ಇಲ್ಲಿ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಈ ಶವಗಳನ್ನು ಹೂತಿಡುವ ಮುನ್ನ ಪೋಸ್ಟ್ ಮಾರ್ಟಮ್ ಆಗ್ತಾ ಇತ್ತು, ಮರಣೋತ್ತರ ಪ್ರಕ್ರಿಯೆ ಆಗ್ತಾ ಇತ್ತು, ಮರಣೋತ್ತರ ಪರೀಕ್ಷೆ ಆಗ್ತಾ ಇತ್ತು. ಅಲ್ಲಿಗೆ ವೈದ್ಯರು ಬರ್ತಾ ಇದ್ರು, ಪೊಲೀಸರು ಬರ್ತಾ ಇದ್ರು, ಆ ಬಳಿಕ ಅದನ್ನು ಹೂತಾಕಲಾಗಿತ್ತು ಅಂತ ಹೇಳಿ.